Hi friends, welcome back to my channel All in One. Subscribe ಮಾಡ್ಕೊಳ್ಳದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಒತ್ತಿ ಆಲ್ ಅಂತ ಮಾಡ್ಕೊಳ್ಳಿ. ಆವಾಗ ನಾನು ಹಾಕಿರೋ ವೀಡಿಯೋಸ್ನ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇವತ್ತು ನಾನು ಹವ್ಯಕ traditional ರೆಸಿಪಿ ಬಿಸಿ ಬಿಸಿ ಕುಡಿಯುವ ಕಟ್ನೆ ಸಾರನ್ನು ಮಾಡ್ತಾಯಿದ್ದೀನಿ. ಇದನ್ನು ಮಾಡೋದಕ್ಕೆ ಏನೇನು ಸಾಮಗ್ರಿ ಬೇಕು ಅಂತ ಈಗ ನೋಡೋಣ ಬನ್ನಿ.
ಕಟ್ನೆ ಸಾರು ಮಾಡೋದಕ್ಕೆ ನಾನು ಇಲ್ಲಿ ಒಂದು ಸ್ಪೂನ್ ಬೋಳ್ಕಾಳು, ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಕೊತ್ತಂಬರಿ, ನಾಲ್ಕು ಲವಂಗ, ಬೆಲ್ಲ, ಒಂದು ಸ್ಪೂನ್ ಲಿಂಬು ರಸ. ಈ ಸೈಜ್ನ ಲೋಟದಲ್ಲಿ ಮೂರು ಲೋಟ ನೀರು ತಗೊಂಡಿದ್ದೀನಿ. ಒಂದು ಚಿಟಿಕೆ ಉಪ್ಪು. ಈ ಮಸಾಲೆಯನ್ನು ಪೌಡ್ರ್ ಮಾಡೋದಕ್ಕೆ ಕುಟ್ಟಣಿ ತಗೊಂಡಿದ್ದೀನಿ. ಈಗ ನಾವು ಈ ಮಸಾಲೆಯನ್ನು ಕುಟ್ಟಣೆಯಲ್ಲಿ ಕುಟ್ಕೊಳ್ಳೋಣ. ಬೋಳ್ಕಾಳು, ಜೀರಿಗೆ, ಕೊತ್ತಂಬರಿ, ಲವಂಗ ಹಾಕ್ಕೊಂಡಿದ್ದೀನಿ ಈಗ ಕುಟ್ಟಣಿಗೆ. ನಾವಿದನ್ನು ಈಗ ಕುಟ್ಟಬೇಕು. ನೋಡಿ, ಈಗ ಕುಟ್ಕೊಂಡಾಗಿದೆ. ಇದು ಪೌಡ್ರೇ ಆಗಬೇಕು ಅಂತ ಏನಿಲ್ಲ, ತರಿ ತರಿ ಆಗಿದ್ರೂ ಪರವಾಗಿಲ್ಲ. ಬನ್ನಿ ಈಗ ಹೇಗೆ ಕಟ್ನೆ ಸಾರು ಮಾಡೋದು ಅಂತ ನೋಡೋಣ. ಈಗ ನಾನು ತಗೊಂಡಿರೋ ನೀರನ್ನು ಬಿಸಿ ಮಾಡ್ಕೊಳ್ತಾ ಇದ್ದೀನಿ. ಈಗ ನೀರು ಬಿಸಿಯಾಗಿದೆ. ಈಗ ನಾನು ಇದಕ್ಕೆ ಬೆಲ್ಲ ಹಾಕ್ತಾಯಿದ್ದೀನಿ. ಈಗ ನಾನು ಇದಕ್ಕೆ ಉಪ್ಪು ಹಾಕ್ತಾಯಿದ್ದೀನಿ. ಈಗ ನಾನು ಮಾಡ್ಕೊಂಡಿರೋ ಪೌಡ್ರನ್ನ ಹಾಕ್ತಾಯಿದ್ದೀನಿ. ಮಿಕ್ಸ್ ಮಾಡ್ಕೊಳ್ಳಿ. ಇದು ಈಗ ಚೆನ್ನಾಗಿ ಕುದಿಬೇಕು. ಇದು ಎಷ್ಟು ಹೆಚ್ಚು ಕುದಿಯುತ್ತೋ ಅಷ್ಟು ಚಲೋದು. ಜಾಸ್ತಿ ಕುದಿಸಿದಾಗೆ ಅದು ಜಾಸ್ತಿ ಫ್ಲೇವರ್ನ ಬಿಡುತ್ತೆ. ಈ ಕಟ್ನೆ ಸಾರು ತುಂಬ ಆರೋಗ್ಯಕ್ಕೂ ಒಳ್ಳೆಯದು. ಇದು ಚೆನ್ನಾಗಿ ಕುದೀತಾ ಇದೆ. ನೀವು ಇದನ್ನು ಒಂದು ಹತ್ತರಿಂದ ಹದಿನೈದು ನಿಮಿಷನಾದರೂ ಕುದಿಸ್ಕೋಬೇಕಾಗತ್ತೆ. ಆವಾಗ ಅದು ಸ್ವಲ್ಪ ನೀರು ಬತ್ತತ್ತೆ.
ಈಗ ಲಿಂಬು ರಸವನ್ನು ಹಾಕ್ತಾ ಇದ್ದೀನಿ.
ಇದರ ಕ್ವಾಂಟಿಟಿ ಜಾಸ್ತಿ ಬೇಕಾದರೆ ಸ್ವಲ್ಪ ನೀರು ಜಾಸ್ತಿ ಹಾಕ್ಕೋಬೋದು. ಪೌಡ್ರನ್ನು ನೀವು ಜಾಸ್ತಿ ಮಾಡ್ಕೊಂಡು ಹಾಕ್ಕೋಬೇಕಾಗತ್ತೆ. ಸ್ವಲ್ಪ ಟೇಸ್ಟ್ ನೋಡಿಕೊಂಡು ಬೆಲ್ಲ ಬೇಕಿದ್ದರೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಳಿ. ನೋಡಿ, ಈಗ ಚೆನ್ನಾಗಿ ಇದನ್ನು ಕುದಿಸಿ ಆಗಿದೆ. ಇದು ನೋಡಿ ಸ್ವಲ್ಪ ಬತ್ತಿದೆ ನೀರು.
ಈಗ ನಾನು ಇದರ ಫ್ಲೇಮ್ನ ಆಫ್ ಮಾಡ್ತಾ ಇದ್ದೀನಿ. ಹವ್ಯಕರ traditional ಕುಡಿಯುವ ಬಿಸಿ ಬಿಸಿ ಕಟ್ನೆ ಸಾರು ಈಗ ರೆಡಿಯಾಗಿದೆ. ಇದನ್ನು ನೀವು ಸೋಸ್ಕೊಂಡು ಕುಡಿಬೇಕು. ಇದನ್ನು ನೆಗಡಿ, ಕೆಮ್ಮು, ಜ್ವರದ ತರಹ ಅನಾರೋಗ್ಯಕ್ಕೆ ಇದನ್ನು ಔಷಧಿಯಾಗಿ ಬಳಸ್ತಾರೆ. ಇದನ್ನು ನಾವು ಕುಡಿದಾಗ ಬೆಚ್ಚನೆಯ ಅನುಭವವನ್ನು ನೀಡುತ್ತೆ ಮತ್ತು ಆರಾಮದಾಯಕವಾಗಿ ಅನಿಸುತ್ತೆ. ನೀವು ಇದನ್ನು ಮನೆಯಲ್ಲೇ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.